ಜೇಡರ ದಾಸಿಮಯ್ಯನವರ ಒಂದು ವಚನ. ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಬುದೇ, ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದೇ ಮಾಬುದೇ. ಕಡೆಗೀಲು ಬಂಡಿಗಾಧಾರ, ಕಡೆಗೀಲು ಬಂಡಿಗಾಧಾರ, ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡುವುದು ಮಾಬುದೇ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ, ಮೃಡಶರಣರ ನುಡಿಗಡನವೇ, ಮೃಡಶರಣರ ನುಡಿಗಡನವೇ, ಕಡೆಗೀಲು ಕಾಣ ರಾಮನಾಥ. ಮೃಡಶರಣರ ನುಡಿಗಡನವೇ, ಮೃಡಶರಣರ ನುಡಿಗಡನವೇ, ಕಡೆಗೀಲು ಕಾಣ ರಾಮನಾಥ, ಕಡೆಗೀಲು ಕಾಣ ರಾಮನಾಥ. ಅಂದರೆ ಒಂದು ಬಂಡಿಗೆ ಹೋಗಲಿಕ್ಕೆ ಎಲ್ಲರೂ ನಾವು ಅದರ ಮೇಲೆ ಕುಳಿತುಕೊಂಡು ಹೋಗ್ತಾ ಇದ್ದೀವಿ. ಮೊದಲು ಬಂಡಿಗಳೇ ಇದ್ದು, ಟಾಂಗಾಗಳು. ಆದರೆ ಈಗ ಎಲ್ಲ ಗಾಡಿಗಳು ಆಗಿವೆ. ಆದ್ದರಿಂದ ನೋಡಲಿಕ್ಕೂ ಸಹ ಬಂಡಿಗಳು ಕಾಣುವಂತಿಲ್ಲ. ಆದರೆ ಬಂಡಿಗೆ ಈ ಗಾಲಿಗೆ ಆ ಕಡೆ ಗಾಲಿಗೆ ಎರಡು ಕೀಲುಗಳು ಇರುತ್ತವೆ. ಅಂದರೆ ಬಂಡಿ ಓಡುವಾಗ ಬೀಳದಂತೆ ಆ ಕೀಲುಗಳು ತಡೆ ಹಿಡಿದಿರುತ್ತವೆ. ಹೀಗೆ ಬಂಡಿಗೆ ಬಹಳ ಸಲಕರಣೆಗಳು ಸಹ ಬೇಕೇ ಬೇಕು. ಅಂದರೆ ಎರಡು ಗಾಲಿ, ಒಂದು ದಂಬರಗಿ, ಇನ್ನೊಂದು ಉದ್ದಗಿ, ಇನ್ನೊಂದು ಬಾರ್ಕೋಲು, ಎರಡು ಕೀಲು ಹಾಗೂ ಮುಗದಾಣ ಮತ್ತು ಜೋಡ್ ಜತಿಗೆ, ಇವು ಎಲ್ಲವೂ ಇದ್ದರೆ ಮಾತ್ರ ಅದಕ್ಕೆ ಬಂಡಿ ಎಂತೆನ್ನುವರು. ಹಾಗೆ ಈ ಶರೀರಕ್ಕೂ ಸಹ ಬಂಡಿಗೆ ಎಷ್ಟು ಸಲಕರಣೆ ಬೇಕು ನಾವು ಅದರ ಮೇಲೆ ಕೂತು ಹೋಗಲಿಕ್ಕೆ, ಹಾಗೆಯೇ ಈ ಶರೀರವನ್ನು ನಡೆಸಬೇಕಾದರೆ ನಾವು ನಮ್ಮಲ್ಲಿ ಸಹನೆ, ಶಾಂತಿ, ಅನುಕಂಪ, ಒಳ್ಳೆಯ ವಿಚಾರ, ಆಸಕ್ತಿ, ಶ್ರದ್ಧಾ, ಭಕ್ತಿ ಇವೆಲ್ಲವೂ ನಮಗೆ ಬೇಕೇ ಬೇಕು. ಅಂದರೆ ಬಂಡಿ ಹೇಗೆ ಬೀಳಲಾರದೆ, ಮುಗ್ಗರಿಸಲಾರದೆ ಹೇಗೆ ಅದು ಮುಂದೆ ಹೋಗುವುದೋ ಹಾಗೆ ಈ ಶರೀರವೂ ಕೂಡ ಈ ಭೂಲೋಕದಲ್ಲಿ ಬಂದು ತನ್ನ ಪಯಣವನ್ನು ಮಾಡಬೇಕಾಗಿದೆ. ಹೀಗೆ ಸತ್ಪುರುಷರ ಬೋಧನೆ, ದಾರ್ಶನಿಕರ ದಾರಿ, ಅನುಭಾವಿಗಳ ಅನುಭವ ಹಾಗೂ ನುಡಿಗಡನ ಒಳ್ಳೆಯ ಮಾತುಗಳು ಈ ಶರೀರಕ್ಕೆ ಬೇಕೇ ಬೇಕು. ಇವೆಲ್ಲವೂ ಸಹ ಅಧ್ಯಾತ್ಮದ ಸತ್ಯವನ್ನು ತೋರಿ ಮುನ್ನಡೆಯುವ ದಾರಿ, ಅಂದರೆ ಭವವನ್ನು ದಾಟಿ ಹೋಗುವ ದಾರಿ. ಅಂಬಿಗ ತನ್ನ ನಾವಿನಲ್ಲಿ ಕೂಡಿಸಿಕೊಂಡು ಈ ದಡದಿಂದ ಆ ದಡಕ್ಕೆ ಹೇಗೆ ಕರೆದೊಯ್ಯುವನೋ ಅದರಂತೆ ಈ ಭವವನ್ನು ದಾಟಿಸಲು ಇವೆಲ್ಲ ಗುಣಗಳು ನಮ್ಮಲ್ಲಿ ಇರಲು ಬೇಕು. ಇವೆಲ್ಲ ಬಂಡಿ ಬೀಳದಂತಿರುವ ಎರಡೂ ಕಡೆ ಗಾಲಿಗೆ ಹಾಕಿದ ಕಡೆ ಗೀಲಂತೆ. ಆದ್ದರಿಂದ ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ, ಈ ಶರೀರ ಯಾವಾಗಿದ್ದರೂ ಅಹಂಕಾರದ ಅದರಲ್ಲಿಯೇ ಮುಳುಗಿ ಬಿಟ್ಟಿರುತ್ತದೆ. ಮಾತನಾಡಿದರೆ ಸಾಕು, ಆತನಲ್ಲಿ ಅಹಂಕಾರ ಎದ್ದೇಳುವುದು. ಹೀಗೆ ಮುನ್ನಡೆಸುವ ಆತನೇ ನಮ್ಮೊಳಗಿರುವ ಜೀವ. ಆ ಜೀವನಿಗೆ ನಾವು ಇವೆಲ್ಲವನ್ನು ಹೇಳಬೇಕಾಗಿದೆ. ಹೀಗೆ ಈ ದೇಹಕ್ಕೆ ಯಾವುದನ್ನು ನೀಡಬೇಕೆಂದರೆ ಅಲೌಕಿಕದ ಬೋಧನೆ, ಶ್ರವಣ, ಮನನ, ಒಳ್ಳೆಯ ನಡತೆ, ಕಾಯ ವಾಚ ಮನಸ ಹಾಗೂ ಪರಿಶುದ್ಧತೆ, ಇವೆಲ್ಲವೂ ನಮ್ಮಲ್ಲಿ ನಾವು ಕೂಡಿಸಿಕೊಂಡಿದ್ದರೆ ಆಗ ನಿಜವಾದ ಒಬ್ಬ ಮನುಷ್ಯನಾಗಲು ಸಾಧ್ಯ.